ಚಳಿಗಾಲದಲ್ಲಿ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಡತೊಡಗುತ್ತವೆ. ಈ ಸಮಯದಲ್ಲಿ ಕೆಲವರಿಗೆ ಕಾಲುಗಳು, ಕೈಗಳು ಊದಿಕೊಳ್ಳುತ್ತೆ. ಬೆಳಿಗ್ಗೆ ಏಳುವಾಗ ಕೈ ಕಾಲುಗಳು ಊದಿಕೊಂಡಿರುತ್ತವೆ. ಆದರೆ ಬಿಸಿಲಿಗೆ ಬರ್ತಾ ಇದ್ದಂತೆ ಊದಿಕೊಂಡಿರೋದು ಸ್ವಲ್ಪ ಕಡಿಮೆಯಾದಂತೆ ಕಂಡುಬರುತ್ತೆ. ಮತ್ತೆ ಯಥಾ ಪ್ರಕಾರ ಸಂಜೆ ವೇಳೆಗೆ ಊದಿಕೊಳ್ಳುತ್ತೆ. ಹಾಗಾದ್ರೆ ಈ ರೀತಿ ಕಾಲುಗಳು ಇದ್ದಕ್ಕಿದ್ದಂತೆ ಊದಿಕೊಳ್ಳೋಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು ತೋರಿಸ್ತೀವಿ ನೋಡಿ.
ಚಳಿಗಾಲದಲ್ಲಿ ಕೈಕಾಲು ಊದಿಕೊಳ್ಳೋದು ಯಾಕೆ? ಈ ಸಮಸ್ಯೆಗೆ ಅಸಲಿ ಕಾರಣ, ಪರಿಹಾರ ಇಲ್ಲಿದೆ ನೋಡಿ. ಚಳಿಗಾಲದಲ್ಲಿ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಡತೊಡಗುತ್ತವೆ. ಈ ಸಮಯದಲ್ಲಿ ಹಲವರಲ್ಲಿ ಕೆಮ್ಮು, ನೆಗಡಿ, ತಲೆನೋವು ಹೀಗೆ ಹತ್ತಾರು ರೀತಿಯ ಸಮಸ್ಯೆ ಕಂಡುಬರ್ತವೆ. ಇದನ್ನ ಹೊರತುಪಡಿಸಿ ಉಳಿದಂತೆ ಕೀಲು, ಸಂಧಿ ನೋವು ಹೀಗೆ ನಾನಾ ಸಮಸ್ಯೆಗಳಿಗೆ ಹಿರಿಯರು ಒಳಗಾಗ್ತಾರೆ. ಆದರೆ ಚಳಿಗಾಲದಲ್ಲಿ ಕೆಲವರ ಕಾಲುಗಳು, ಕೈಗಳು ಊದಿಕೊಳ್ತವೆ. ಹೌದು, ಚಳಿಗಾಲದಲ್ಲಿ ಕೆಲವರ ಕೈಕಾಲುಗಳು ಊದಿಕೊಂಡಿರ್ತವೆ. ಅವರಿಗೆ ಬೆಳಗ್ಗೆ ಏಳುವಾಗ ಕೈಕಾಲುಗಳು ಊದಿಕೊಂಡಿರ್ತವೆ. ಆದ್ರೆ ಬಿಸಿಲಿಗೆ ಅವರು ಹೊರಬಂದಂತೆ ಊದಿಕೊಂಡಿರೋದು ಸ್ವಲ್ಪ ಕಡಿಮೆಯಾದಂತೆ ಕಂಡುಬರುತ್ತೆ. ಮತ್ತೆ ಯಥಾ ಪ್ರಕಾರ ಸಂಜೆ ವೇಳೆ ಮತ್ತೆ ಊದಿಕೊಳ್ತವೆ. ಹಾಗಾದ್ರೆ ಈ ರೀತಿ ಕಾಲುಗಳು ಇದ್ದಕ್ಕಿದ್ದಂತೆ ಊದಿಕೊಳ್ಳಲು ಕಾರಣ ಏನು, ಇದಕ್ಕೆ ಪರಿಹಾರ ಏನು ಅನ್ನೋದನ್ನೆಲ್ಲ ನೋಡ್ತಾ ಹೋಗೋದಾದ್ರೆ, ಚಳಿಗಾಲದಲ್ಲಿ ತಂಪಾದ ವಾತಾವರಣವು ಶೀತ ಗುಳ್ಳೆಗಳನ್ನ ಉಂಟು ಮಾಡುತ್ತೆ. ಇದು ನಮ್ಮ ರಕ್ತನಾಳಗಳ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಇದು ಚರ್ಮದ ಮೇಲೆ ಕೆಂಪು ಅಥವಾ ನೀಲಿ ತುರಿಕೆಗೆ ಕಾರಣವಾಗುತ್ತೆ. ಮುಖ್ಯವಾಗಿ ಕೈಗಳು, ಕಾಲ್ಬೆರಳುಗಳು, ಕಿವಿ ಮತ್ತು ಮೂಗಿನ ಮೇಲೆ ಇದರ ಪರಿಣಾಮ ಹೆಚ್ಚಾಗಿರುತ್ತೆ. ಚಳಿಗಾಲದ ಗುಳ್ಳೆಗಳ ಲಕ್ಷಣಗಳೇನಂದ್ರೆ ಊತ. ಅಂದ್ರೆ ಚಳಿಗಾಲದಲ್ಲಿ ಕೈಕಾಲುಗಳು ಊದಿಕೊಳ್ಳಲು ಈ ಗುಳ್ಳೆಗಳು ಕಾರಣವಾಗ್ತವೆ. ಇದು ರಕ್ತನಾಳಗಳಲ್ಲಿ ಸರಾಗ ರಕ್ತ ಸಂಚಾರಕ್ಕೆ ಅಡ್ಡಿಯಾಗೋದ್ರಿಂದ ಕೈಕಾಲುಗಳು ಊದಿಕೊಳ್ಳಲು ಕಾರಣವಾಗಿದೆ. ಜೊತೆಗೆ ಗುಳ್ಳೆಗಳು ಆಗಿರೋ ಸ್ಥಳವು ಸ್ಪರ್ಶಜ್ಞಾನ ಕಳೆದುಕೊಳ್ಳೋ ಸಾಧ್ಯತೆಯೂ ಇರುತ್ತೆ. ಇನ್ನು ಚರ್ಮದ ಬಣ್ಣ. ಈ ಗುಳ್ಳೆಗಳು ಬಾಧಿತ ಪ್ರದೇಶಗಳು ಕೆಂಪು ಅಥವಾ ನೀಲಿ ಬಣ್ಣಕ್ಕೆ ತಿರುಗ್ತವೆ. ಚರ್ಮದ ಉರಿಯೂತದಿಂದಾಗಿ ಚರ್ಮದ ಬಣ್ಣ ಬದಲಾಗುತ್ತೆ. ಜೊತೆಗೆ ರಕ್ತನಾಳಗಳು ಎಂದಿಗಿಂತ ಹೆಚ್ಚು ಕೆಂಪಾಗಿ ಕಾಣಿಸ್ತವೆ. ತುರಿಕೆ, ಕಿರಿಕಿರಿ. ಚಳಿಗಾಲದ ಗುಳ್ಳೆಗಳು ತೀವ್ರವಾದ ತುರಿಕೆ ಮತ್ತು ಕಿರಿಕಿರಿಯನ್ನ ಉಂಟು ಮಾಡಬಹುದು. ಇದರಿಂದ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ತೊಂದರೆಯಾಗುತ್ತೆ. ಗುಳ್ಳೆ ಅಥವಾ ಹುಣ್ಣು ತೀವ್ರವಾಗಿ ಬಾಧಿತವಾಗಿದ್ರೆ ಅಥವಾ ಶೀತ ಹವಾಮಾನಕ್ಕೆ ನಿರಂತರವಾಗಿ ಒಡ್ಡಿಕೊಂಡ್ರೆ ಗುಳ್ಳೆ ಅಥವಾ ಹುಣ್ಣು ಬೆಳೆಯಬಹುದು. ಇದು ನೋವನ್ನ ಉಂಟು ಮಾಡುತ್ತೆ, ಹಾಗೇನೆ ಸೋಂಕಿನ ಅಪಾಯವನ್ನ ಹೆಚ್ಚಿಸುತ್ತೆ. ಹಾಗಿದ್ರೆ ಇದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನ ಏನೆಲ್ಲ ತೆಗೆದುಕೊಳ್ಬಹುದು ಅಂದ್ರೆ, ರಕ್ಷಣೆ. ಅಂದ್ರೆ ಚಳಿಗಾಲದಲ್ಲಿ ಸಾಕಷ್ಟು ಬಟ್ಟೆಗಳನ್ನ ಧರಿಸಿ ದೇಹವನ್ನ ಬೆಚ್ಚಗಿಡಿ. ಕೈ, ಕಾಲು, ಕಿವಿ, ಮೂಗಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು. ಸಾಕ್ಸ್, ಕೈಗವಸು, ಟೋಪಿ, ಸ್ವೆಟರ್ ಧರಿಸಿ ಹೊರಗೆ ಹೋಗಿ. ಇನ್ನು ಹಠಾತ್ ತಾಪಮಾನ ಬದಲಾವಣೆಯನ್ನ ತಪ್ಪಿಸಿ. ದೇಹದ ಭಾಗಗಳನ್ನ ಸ್ವಲ್ಪ ಮಟ್ಟಿಗೆ ಬೆಚ್ಚಗಾಗಿಸಿ. ಆಗ ಮಾತ್ರ ಅದು ರಕ್ತನಾಳಗಳ ಸಂಕೋಚನವನ್ನ ತಡೆಯುತ್ತೆ, ಶೀತ ಹುಣ್ಣುಗಳನ್ನು ಕೂಡ ತಡೆಯುತ್ತೆ. ನಿಮ್ಮ ಮನೆ, ಕೆಲಸದ ಸ್ಥಳ ಇತ್ಯಾದಿಗಳು ಅತಿಯಾಗಿ ಗಾಳಿಯಾಡದಂತೆ ನೋಡ್ಕೊಳ್ಳಿ. ಚಳಿಗಾಲದಲ್ಲಿ ಕೋಣೆಯೊಳಗೆ ಸರಿಯಾದ ತಾಪಮಾನವನ್ನು ನಿರ್ವಹಿಸಲು ಹೀಟರ್ ಅನ್ನು ಬಳಸಬಹುದು.
ತೇವ ಮತ್ತು ತಂಪಾದ ಸ್ಥಳಗಳಲ್ಲಿ ಹೆಚ್ಚು ಸಮಯ ಕಳೀಬೇಡಿ. ತಂಪು ಪ್ರದೇಶದಲ್ಲಿ ವಿಶ್ರಾಂತಿ ಪಡೆಯೋ ಬದಲು ಬೆಡ್ ಮೇಲೆ ಮಲಗೋದು ಉತ್ತಮ. ನಿಮ್ಮ ಪಾದಗಳನ್ನ ನಿಯಮಿತವಾಗಿ ಬೆಚ್ಚಗೆ ಮಾಡಿಕೊಳ್ಳಿ. ಹೊರಗೆ ಹೋಗುವಾಗ ಬೂಟುಗಳನ್ನ ಧರಿಸಿ. ಒಣ ಪಾದಗಳನ್ನ ತಡೆಗಟ್ಟಲು ನಿಯಮಿತವಾಗಿ ಮಾಯಿಶ್ಚರೈಸರ್ ಅನ್ನ ಅನ್ವಯಿಸಿ. ಇದು ಚಳಿಗಾಲದಲ್ಲಿ ಗುಳ್ಳೆಗಳನ್ನ ತಡೆಯುತ್ತೆ. ಜೊತೆಗೆ ಮನೆಯೊಳಗೆ ಓಡಾಡುವಾಗಲೂ ಚಪ್ಪಲಿಯನ್ನ ಧರಿಸಿ. ಇದರಿಂದಾಗಿ ಚಳಿಗಾಲದಲ್ಲಿ ಆಗಾಗ ಕೈಕಾಲು ಊದೋದು, ಗುಳ್ಳೆಗಳು ಏಳೋದು ಇದೆಲ್ಲವನ್ನ ತಪ್ಪಿಸಬಹುದು.
ಅಧಿಕ ರಕ್ತದೊತ್ತಡದ ಕಾಯಿಲೆ ಇರುವವರು ತಮ್ಮ ಆರೋಗ್ಯದ ಬಗ್ಗೆ ಆದಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಹೀಗಾಗಿ ಹೈ BP ನಿಯಂತ್ರಣಕ್ಕೆ ತರುವ ಒಂದಿಷ್ಟು ಸಲಹೆಗಳು ಇಲ್ಲಿವೆ ನೋಡಿ.
BP ಸಮಸ್ಯೆ ಇದೆಯಾ? ಹಾಗಾದ್ರೆ ಈ ಟಿಪ್ಸ್ ಫಾಲೋ ಮಾಡಿ. ರಕ್ತದೊತ್ತಡವನ್ನ ಮನುಷ್ಯನ ಜೀವ ತೆಗೆಯುವ ಸೈಲೆಂಟ್ ಕಿಲ್ಲರ್ ಕಾಯಿಲೆ ಅಂತ ಕರೀಬಹುದು. ಈ ಕಾಯಿಲೆಯ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆ ಹೇಳೋ ಹಾಗೆ ಮನುಷ್ಯನಿಗೆ ಅಧಿಕ ರಕ್ತದೊತ್ತಡ ಅಥವಾ BP ಹೆಚ್ಚಾಗಿ ಬಿಟ್ರೆ ಅಥವಾ ನಿಯಂತ್ರಣಕ್ಕೆ ಸಿಗದಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕಾಯಿಲೆಗಳು ಕಾಣಿಸಿಕೊಳ್ತವೆ. ಉದಾಹರಣೆಗೆ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಹೃದಯಾಘಾತ, ಪಾರ್ಶ್ವವಾಯು ಹೀಗೆ. ಇನ್ನೂ ಬೇಜಾರಿನ ಸಂಗತಿ ಏನಂದ್ರೆ, ಇನ್ನೂ ಬಾಳಿ ಬದುಕಬೇಕಾದ ಸಣ್ಣ ವಯಸ್ಸಿನವರಲ್ಲಿಯೇ ಈ ಕಾಯಿಲೆ ಕಾಣಿಸಿಕೊಳ್ತಿರೋದು ನಿಜಕ್ಕೂ ದುಃಖಕರ ಸಂಗತಿ. ಯಾಕೆ ಹೀಗೆ ಅಂತ ನೋಡೋದಾದ್ರೆ ಅನುವಂಶೀಯ ಕಾರಣಗಳು, ಜೀವನ ಶೈಲಿ ಹಾಗೇನೆ ಆಹಾರ ಶೈಲಿಯಲ್ಲಿನ ವ್ಯತ್ಯಾಸಗಳು ಇದಕ್ಕೆ ಪ್ರಮುಖ ಕಾರಣ ಅಂತಾರೆ ತಜ್ಞರು. ಈಗಾಗಲೇ ಅಧಿಕ ರಕ್ತದೊತ್ತಡದ ಸಮಸ್ಯೆ ಇರೋರು ರಕ್ತದೊತ್ತಡ ಹೆಚ್ಚು ಅಥವಾ ಕಡಿಮೆ ಆಗದಂತೆ ನೋಡಿಕೊಳ್ಳೋದು ಬಹುಮುಖ್ಯ. ಒಂದು ವೇಳೆ ಇದರಲ್ಲಿ ವ್ಯತ್ಯಾಸವಾದರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳೋ ಸಾಧ್ಯತೆ ಇರುತ್ತೆ ಅಂತಾರೆ ತಜ್ಞರು. ಹೀಗಾಗಿ ಈಗಲೇ ಈ ಕಾಯಿಲೆ ಇರೋರು ವೈದ್ಯರು ನೀಡುವ ಔಷಧಿಗಳನ್ನ ಸರಿಯಾಗಿ ತೆಗೆದುಕೊಳ್ಬೇಕು. ಆರೋಗ್ಯಕಾರಿ ಆಹಾರ ಪದ್ಧತಿಯನ್ನ ಅನುಸರಿಸಬೇಕು. ಆಗಾಗ ತಮ್ಮ ಆರೋಗ್ಯವನ್ನ ಡಾಕ್ಟರ್ ಬಳಿ ಪರೀಕ್ಷಿಸಿಕೊಳ್ಬೇಕು. ಆಗಾಗ BP monitor ಮಾಡ್ತಿರೋರಿಗೆ ಹೃದಯದ ತೊಂದರೆ ಉಂಟಾಗೋದು ತುಂಬಾ ಕಡಿಮೆ ಅಂತ ವೈದ್ಯರು ಕೂಡ ಸಲಹೆ ನೀಡ್ತಾರೆ. ಹಾಗಾದ್ರೆ ಈ ಅಧಿಕ ರಕ್ತದೊತ್ತಡವನ್ನ ನಿಯಂತ್ರಿಸೋದು ಹೇಗೆ? ಉಪ್ಪಿನ ಅಂಶ ಇರೋ ಆಹಾರಗಳಿಂದ ದೂರ ಇರಬೇಕು. ಈಗಾಗಲೇ ಅಧಿಕ ರಕ್ತದೊತ್ತಡದ ಸಮಸ್ಯೆ ಇರೋರು ತಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಉಪ್ಪಿನ ಅಂಶ ಕಡಿಮೆ ಇರುವಂತೆ ನೋಡಿಕೊಳ್ಬೇಕು. ಉಪ್ಪಿನಲ್ಲಿ ಸೋಡಿಯಂ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರೋದ್ರಿಂದ ರಕ್ತದೊತ್ತಡವನ್ನ ಅಪಾಯ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಪೊಟ್ಯಾಷಿಯಂ ಅಂಶ ಹೆಚ್ಚಿರುವ ಹಣ್ಣು ತರಕಾರಿಗಳನ್ನ ಸೇವನೆ ಮಾಡಬೇಕು. ಅಧಿಕ ರಕ್ತದೊತ್ತಡ ಸಮಸ್ಯೆ ಇರೋರಿಗೆ ಅಧಿಕ ಪೊಟ್ಯಾಷಿಯಂ ಅಂಶ ಹೆಚ್ಚಿರುವ ಹಣ್ಣು ತರಕಾರಿಗಳ ಸೇವನೆ ಉಪಯುಕ್ತ. ಯಾಕಂದ್ರೆ ಪೊಟ್ಯಾಷಿಯಂ ಅಂಶ ನಮ್ಮ ದೇಹದಲ್ಲಿ ಇರುವ ಹೆಚ್ಚುವರಿ ಸೋಡಿಯಂ ಅಂಶವನ್ನ ನಿವಾರಣೆ ಮಾಡೋದ್ರ ಜೊತೆಗೆ ರಕ್ತನಾಳಗಳಲ್ಲಿ ಒತ್ತಡ ಬೀಳದಂತೆ ತಡೆದು ರಕ್ತ ಸಂಚಾರ ಸರಾಗವಾಗಿ ದೇಹದ ನರನಾಡಿಗಳಿಗೆ ನಡೆಯುವಂತೆ ಮಾಡುತ್ತೆ. ಇನ್ನು ಸಂಸ್ಕರಿಸಿದ ಆಹಾರ ಪದಾರ್ಥಗಳು, ಎಣ್ಣೆ ಅಂಶ ಹೆಚ್ಚಿರುವ ಆಹಾರ ಪದಾರ್ಥಗಳು, ಕೃತಕ ಸಿಹಿ ಪದಾರ್ಥಗಳು ರಕ್ತದ ಒತ್ತಡವನ್ನ ಹೆಚ್ಚು ಮಾಡಿ ಹೃದಯಕ್ಕೆ ಸಮಸ್ಯೆ ತಂದೊಡ್ಡುವ ಅಪಾಯ ಹೆಚ್ಚಿರೋದ್ರಿಂದ ಇಂತಹ ಆಹಾರ ಪದ್ಧತಿಯಿಂದ ದೂರ ಇರಬೇಕು.
ಇನ್ನು ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು. ಪ್ರತಿದಿನವೂ ವ್ಯಾಯಾಮ ಹಾಗೂ ಯೋಗಾಭ್ಯಾಸಗಳನ್ನ ಮಾಡೋ ಮೂಲಕ ರಕ್ತದೊತ್ತಡದ ಸಮಸ್ಯೆಯನ್ನು ಅತ್ಯಂತ ಸುಲಭವಾಗಿ ನಿಯಂತ್ರಣಕ್ಕೆ ತಂದುಕೊಳ್ಬಹುದು. ಹೀಗಾಗಿ ಪ್ರತಿದಿನ ವ್ಯಾಯಾಮ, ವಾಕಿಂಗ್, ಜಾಗಿಂಗ್, ಸೈಕ್ಲಿಂಗ್ ಇಂತಹ ದೈಹಿಕ ಚಟುವಟಿಕೆ ಇರುವಂತಹ ವ್ಯಾಯಾಮಗಳನ್ನ ಮಾಡೋ ಅಭ್ಯಾಸ ಮಾಡಿಕೊಳ್ಳಿ. ಇದರ ಜೊತೆಗೆ ಪ್ರತಿದಿನ ಧ್ಯಾನ, ಯೋಗಾಭ್ಯಾಸ, 7-8 ಗಂಟೆಗಳ ಕಣ್ತುಂಬ ನಿದ್ರೆಯ ಮೂಲಕ ರಕ್ತದೊತ್ತಡವನ್ನು ನಿಯಂತ್ರಿಸಬಹುದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.